ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಬ್ಲೌಸ್, ಬೋಟ್ ನೆಕ್ ಬ್ಲೌಸಲ್ಲಿ ಬ್ಯಾಕಲ್ಲಿ ಹೇಗೆ ನೆಕ್ ಡಿಸೈನ್ ಮಾಡೋದು ಅಂತ. ತುಂಬ ಐದು ನಿಮಿಷದಲ್ಲಿ ಕಂಪ್ಲೀಟ್ ಆಗುವಂಥ ಡಿಸೈನು, ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಬೇಗ ಆಗುತ್ತೆ. ಬಿಗಿನರ್ಸ್ ಇದನ್ನು ನೋಡಿದ ತಕ್ಷಣ ಮಾಡ್ಬೋದು. ಸೊ ಅಂಥ ಡಿಸೈನು. ಸೊ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಆಲ್ರೆಡಿ ನಾನು ಈ ಬ್ಲೌಸ್ ಕಟಿಂಗ್ ಪಾರ್ಟ್ನ ಅಪ್ಲೋಡ್ ಮಾಡಿದ್ದೀನಿ, ಇನ್ನು ಯಾರು ನೋಡಿಲ್ಲ ನೋಡಿ. ಅಲ್ಲಿ ಇದನ್ನು ಹೇಗೆ ಮಾರ್ಕ್ ಹಾಕ್ಕೊಂಡೆ ಅಂತ ತೋರಿಸಿದ್ದೀನಿ. ಸೊ ಕಟಿಂಗ್ ಪಾರ್ಟ್ ನೋಡಿದಿರಾ, ಬರೀ ಡಿಸೈನ್ ಪಾರ್ಟ್ ಮಾತ್ರ ನೋಡ್ತಿರೋರಿಗೆ ನಾನು ಇಲ್ಲಿ ಇನ್ನೊಂದು ಸರಿ ತೋರಿಸ್ತೀನಿ. ಸೊ ಇದ್ರ ಮೇಲೆ ಇನ್ನೊಂದು ಸರಿ ಮಾರ್ಕ್ ಹಾಕಿ ತೋರಿಸ್ತೀನಿ ನೋಡಿ. ಇದು ಇವ್ರದ್ದು ರೆಡಿ ಒಂಬತ್ತು ಇಂಚು ಡೀಪು, ರೆಡಿ ಒಂಬತ್ತು ಇಂಚು ಡೀಪು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಒಂಬತ್ತುವರೆ ಇಂಚಿಗೆ ನಾನು ಮಾರ್ಕ್ ಹಾಕ್ತೀನಿ. ಉದ್ ನೆಕ್ ಅಗಲ ನೋಡಿ ನಾನು ನಾಲ್ಕು ಇಂಚ್ ಇಟ್ಟಿದ್ದೆ. ಉದ್ದ ಬೋಟ್ ನೆಕ್ಗೆ ಏನಿದೆ ಅದು ಉದ್ದ ಬಂದು ಮೂರು ಇಂಚು. ಸೊ ಇಲ್ಲಿಂದ ಇಲ್ಲಿ ನಾಲ್ಕು ಇಂಚ್ ಏನು ಮಾರ್ಕ್ ಹಾಕಿದ್ದೆ, ಇಲ್ಲಿ ಮಾರ್ಕ್ ಹಾಕಿದ್ದೀವಲ್ಲ, ಇಲ್ಲಿಂದನೂ ಅಷ್ಟೇ ಸೇಮ್ ನಾಲ್ಕು ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಒಂದು ಬಾಕ್ಸ್ನ ರೆಡಿ ಮಾಡ್ಕೊಳ್ಳಿ ಈ ರೀತಿ. ಸೊ ಮೂರು ಇಂಚು ಮೂರು ಇಂಚು ಬೋಟ್ ನೆಕ್ ಡ್ರಾ ಮಾಡೋಕ್ಕೆ ಮೂರು ಇಂಚು ಉದ್ದಕ್ಕೆ ಇನ್ನೊಂದು ಮಾರ್ಕ್ ಹಾಕ್ಕೊಂಡು ಈ ರೀತಿ ಇನ್ನೊಂದು ಲೈನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿಂದ ಬೋಟ್ ನೆಕ್ ಆಕಾರ ಕೊಡಿ. ಇಷ್ಟ ಆದಮೇಲೆ ನೋಡಿ ಇಲ್ಲಿಂದ ಇಲ್ಲಿದೆಯಲ್ಲ ಈ ಕೋನು, ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕ್ಕೊಂಬಿಡಿ ನೋಡಿ. ಇಷ್ಟೇ ಡಿಸೈನು, ತುಂಬ ಈಸಿ ಡಿಸೈನು. ಸೊ ಇದು ತುಂಬ ಈಸಿಯಾಗಿರೋದಕ್ಕೆ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಇದ್ರ ಮೇಲೆ ಇನ್ನೊಂದು ಸರಿ ಹೈಲೈಟ್ ಮಾಡ್ಕೊಳ್ಳಿ. ಹೈಲೈಟ್ ಮಾಡಿಕೊಂಡು ನೋಡಿ ಇದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇದನ್ನು ಈ ರೀತಿ ಇಟ್ಟು ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡಾಗ ನೋಡಿ ಈ ಕಡೆ ಬಂದಿರುತ್ತೆ, ಡ್ರಾ ಮಾಡ್ಕೊಳ್ಳಿ. ಅದ್ರ ಮೇಲೆ ಪ್ರಿಂಟ್ ಬಂದಿರುತ್ತೆ, ಅದ್ರ ಮೇಲೆ ಡ್ರಾ ಮಾಡ್ಕೊಳ್ಳಿ ಈ ರೀತಿ. ಈ ರೀತಿ. ಸೊ ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಹೇಗೆ ಸ್ಟಿಚ್ ಮಾಡಿಕೊಂಡು ಇದು ಈ ಡಿಸೈನ್ನ ನಾವು ರೆಡಿ ಮಾಡ್ಕೊಳ್ಳೋದು ಅಂತ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ಬನ್ನಿ ಮಿಷಿನ್ ಮೇಲೆ ತೋರಿಸ್ಕೊಡ್ತೀನಿ. ಮೇನ್ ಫ್ಯಾಬ್ರಿಕ್ ಮೇಲೆ ನೋಡಿ ಈ ರೀತಿ ಇಟ್ಕೊಳ್ಳಿ. ಇದನ್ನು ಇಟ್ಕೊಂಡು ಪಿನ್ ಮಾಡ್ಕೊಳ್ಳಿ ಸುತ್ತ. ಸೊ ಈಗ ಇದಕ್ಕೆ ಸ್ಟಿಚ್ ಹಾಕೊಳ್ಳೋಣ. ಸೊ ನೋಡಿ ಇವಾಗ ಸ್ಟಿಚ್ಚನ್ನ ಶುರು ಮಾಡ್ಕೊಳ್ಳೋಣ ಇಲ್ಲಿಂದ.
ಸೊ ಪಿನ್ನೆಲ್ಲ ರಿಮೂವ್ ಮಾಡ್ಕೊಳ್ಳಿ. ಇವಾಗ ನಾವೇನು ಸ್ಟಿಚ್ ಹಾಕಿದೀವಿ ಅದಕ್ಕಿಂತ ಕಾಲು ಇಂಚು ಬಟ್ಟೆ ಬಿಟ್ಟು ಮಿಕ್ಕಿದೆಲ್ಲ ಕಟ್ ಮಾಡಿ ತೆಗೆದ್ಬಿಡೋಣ. ಈಗ ನಾಚ್ ಹಾಕೊಳ್ಳಿ ಚಿಕ್ಕ ಚಿಕ್ಕದಾಗಿ. ಈಗ ಇದನ್ನ ಟರ್ನ್ ಮಾಡ್ಕೊಳ್ಳೋಣ. ಈಗ ಇದನ್ನ ನಾನು ನೀಟಾಗಿ ಐರನ್ ಮಾಡಿ ತೋರಿಸ್ತೀನಿ ನಿಮಗೆ. ನೀಟಾಗಿ ಐರನ್ ಮಾಡ್ಕೊಳ್ಳಿ. ಸೊ ಐರನ್ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೆ ನಾವು ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ. ಸೊ ಇದನ್ನ ಟರ್ನ್ ಮಾಡಿ ಸುತ್ತಲೂ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಏನಿದೆ ಅದೆಲ್ಲ ಕಟ್ ಮಾಡಿ ತೆಗೆದ್ಬಿಡಿ. ಈ ರೀತಿ. ಈಗ ಇದಕ್ಕೆ ಒಂದು ಪಟ್ಟಿ ಪೀಸ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಸೊ ಇಷ್ಟು ರೆಡಿ ಆದಮೇಲೆ ಈಗ ಇದಕ್ಕೆ ನಾವು ಲೇಸ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಇದು ಬಂದು ಈ ಬ್ಲೌಸ್ನ ಸ್ಯಾರಿ ಬಂದು ಈ ಕಲರ್ ಇದೆ. ಸೊ ಹಾಗಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ಯಾರಿ ಏನಿದೆ ಆ ಕಲರ್ ಲೇಸ್ ತೊಗೊಂಡಿದ್ದೀನಿ, ಚಿಕ್ಕದಾಗಿರೋದು ತೊಗೊಂಡಿದ್ದೀನಿ. ಸೊ.
ನೋಡಿ ಈ ರೀತಿ. ಸೊ ಇಲ್ಲಿ ನೀವು ಇದನ್ನ ಮತ್ತೆ ಈ ರೀತಿ ಜಾಯಿನ್ ಮಾಡಿಕೊಂಡು ಒಂದು ಬಟನ್ ಆದರೂ ಹಾಕೊಳ್ಬೋದು ಅಥವಾ ಟೈಯಿಂಗ್ ಹಾಕೊಳ್ತೀರಾ. ಸೊ ಖಂಡಿತ ಟೈಯಿಂಗ್ ಆದರೂ ಹಾಕೊಳ್ಬೋದು. ಸೊ ಇಲ್ಲಿ ಬಟನ್ ಬೇಕಂದರೆ ನೀವು ಹಾಕ್ಕೊಳ್ಬೋದು. ಸೊ ಇಲ್ಲಿ ನಾನು ಟೈಯಿಂಗ್ ಹಾಕ್ತಾ ಇದ್ದೀನಿ, ಚಿಕ್ಕದಾಗಿ ಸ್ಮಾಲ್ ಆಗಿ ಒಂದು ಟೈಯಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ತಾ ಇದ್ದೀನಿ ನಾನು. ಸೊ ಫೈನಲಿ ನಮ್ಮ blouse back neck design ready ಆಯಿತು. ಸೊ ತುಂಬ ಈಸಿ, ಒಂದು ಐದು ನಿಮಿಷದಲ್ಲಿ ಆರಾಮಾಗಿ ಮಾಡ್ಬಿಡ್ಬೋದು, ತುಂಬ ಈಸಿ. ಸೊ ಬಿಗಿನರ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನೋಡಿದ ತಕ್ಷಣ ಮಾಡ್ಬೋದು. ದಯವಿಟ್ಟು ನನಗೋಸ್ಕರ ಬಿಗಿನರ್ಸ್ ಒಂದ್ಸರಿ ಟ್ರೈ ಮಾಡಿ. ತುಂಬ ಲುಕ್ಕಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಗಾರ್ಜಿಯಸ್ ಆಗಿದೆ ಡಿಸೈನು, ಸಿಂಪಲ್ ಆಗಿ ಲುಕ್ಕಾಗಿ ಕಾಣುವಂಥ ಡಿಸೈನು. ಈ ಟಾಪಿಕ್ಕು ಮಾಡೋದಂತೂ ಖಂಡಿತ ನಿಮ್ಗೆ ಅರ್ಥ ಆಗಿರುತ್ತೆ, ಗೊತ್ತಾಗೇ ಆಗಿರುತ್ತೆ, ಅರ್ಥ ಆಗಿಲ್ಲ ಅನ್ನೋಕೆ ಚಾನ್ಸೇ ಇಲ್ಲ. ಸೊ ಅಷ್ಟು ಈಸಿ ಡಿಸೈನು. ಸೊ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.